ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ವಲ್ಲ, ಹೆಬ್ಬಾಳ್ಕರ್ ಅವರ ಜೊತೆಗೆ ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಕೂಡ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಆಗಿರುವಂತಹ ಅಪಘಾತ, ನಾಯಿಯನ್ನ ಗುದ್ದಿಸ್ಬಿಡ್ತೀವಿ ಅನ್ನುವಂಥ ಕಾರಣಕ್ಕೆ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಈ ಅಪಘಾತ ನಡೆದಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಇನೋವಾ ಕ್ರಿಸ್ಟಾ ಕಾರು ಅವರ ಲಕ್ಕಿ ಕಾರು, ಅವರು ಯಾವಾಗಲೂ ಆಲ್ಮೋಸ್ಟ್ ಇದನ್ನೇ ಯೂಸ್ ಮಾಡುವಂಥದ್ದು ಲಕ್ಕಿ ಕಾರ್ ಅನ್ನುವ ಕಾರಣಕ್ಕೋಸ್ಕರ ಆ ಕಾರೇ ಅಪಘಾತ ಆಗಿದೆ. ಆ ಅಪಘಾತದ ತೀವ್ರತೆ ಹೇಗಿತ್ತು ಅನ್ನುವಂಥದ್ದನ್ನ ಕೂಡ ನೀವು ಗಮನಿಸಬಹುದು. ಬೆಳಗಿನ ಜಾವ 6 ಗಂಟೆಯ ಸಂದರ್ಭದಲ್ಲಿ ನಡೆದಿರುವಂಥ ಒಂದು ಘಟನೆ ಇದು. ಈಗ out of danger. Lakshmi Hebbalkar ಅವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಹೆಬ್ಬಾಳ್ಕರ್ ಅವರಿಗೆ ಬೆನ್ನು ಮತ್ತು ಮುಖಕ್ಕೆ ಸಣ್ಣ ಪುಟ್ಟ ಗಾಯ ಆಗಿದೆಯಂತೆ. ಚನ್ನರಾಜ ಹಟ್ಟಿಹೊಳಿ ಅವರ ತಲೆಗೂ ಕೂಡ ಗಾಯ ಆಗಿದೆ. ಇಬ್ಬರನ್ನು ಕೂಡ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡ್ಲಾಗ್ತದೆ. ಆ ತೀವ್ರತೆ ನೋಡಿದ್ರೆ ಗೊತ್ತಾಗ್ತಾ ಇದೆ. ಆ ಫೋಟೋವನ್ನ ಗಮನಿಸ್ಬೋದು ನೀವು. ಎಷ್ಟು ಮಟ್ಟಿಗೆ ತುಂಬಾ ಸ್ಪೀಡಲ್ಲಿ ಕೂಡ ಇದ್ದಿದ್ದು ಗೊತ್ತಾಗ್ತಾ ಇದೆ. ತುಂಬಾ ಸ್ಪೀಡಲ್ಲಿ ಹೋಗಿ ಗುದ್ದಿರುವಂಥದ್ದು, ಅದು ದೊಡ್ಡ ಮರಕ್ಕೆ ಹೋಗಿ ಗುದ್ದಿದ್ದಾರೆ. ಸೊ ಹೀಗಾಗಿನೇ ಸದ್ಯ ಅಪಘಾತದಿಂದ, ಅಂದ್ರೆ ಯಾವುದೇ ರೀತಿಯಾದಂಥ ದೊಡ್ಡ ಅಪಘಾತ ಅಂದ್ರೆ ಅವ್ರು ಏನೋ ಆಗ್ಬೇಕಾಗಿದ್ದಂಥದ್ದು ಸ್ವಲ್ಪದ್ರಲ್ಲಿ ಅದೃಷ್ಟವಶಾತ್ ಪಾರಾಗಿದ್ದಾರೆ. ಯಾಕಂದ್ರೆ ಅಪಘಾತ ನೋಡ್ತಾ ಇದ್ರೆ ಹಂಗನ್ಸುತ್ತೆ. ನೋಡಿ ಎಷ್ಟು ಒಳಗೋಗಿದೆ ಮುಂದ್ಗಡೆ ಬ್ಯಾನೆಟ್ ಹತ್ರ ಕಂಪ್ಲೀಟ್ ಆಗಿ ಡೀಪ್ ಆಗಿ ಅದು ಗುದ್ದಿರುವಂಥದ್ದನ್ನ ಗಮನಿಸ್ಬೋದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಎಷ್ಟು ಜನ ಇದ್ರು ಆ ಕಾರ್ನಲ್ಲಿ? ಅವರ ಅದೃಷ್ಟದ ಕಾರು, ಲಕ್ಕಿ ಕಾರ್ ಅಂತಾನೆ ಅವರು ಯಾವಾಗ್ಲೂ ಆಲ್ಮೋಸ್ಟ್ ಈ ಕಾರನ್ನೇ ಯೂಸ್ ಮಾಡ್ತಾ ಇದ್ರು. ಹೇಗಿದ್ದಾರೆ, ಏನು ಎತ್ತ, ಏನು ಅಪ್ಡೇಟ್ ಸಿಗ್ತಾ ಇದೆ?
ಆ ಕಾರ್ನಲ್ಲಿ ಇಬ್ರು ಇದ್ರು ಅಂತ ಮಾಹಿತಿ ಸದ್ಯ ಪೃಥ್ವಿರಾಜ್ ಇರ್ತಕ್ಕಂಥದ್ದು. ಏನು ಚನ್ನರಾಜ ಹಟ್ಟಿಹೊಳಿ ಹಾಗೇನೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು ಅಂತ ಹೇಳಿ ಗೊತ್ತಾಗಿದೆ. ಆದ್ರೆ ಇನ್ನೂ ಅಂದ್ರೆ ಈ ಕಾರ್ನಲ್ಲಿ ಯಾರು ಇನ್ನು ಎಷ್ಟು ಜನ ಇದ್ರು ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟವಾಗಿ ಚಿತ್ರಣ ಸಿಗಿಲ್ಲ. ಈಗ ಸದ್ಯ ಸ್ಕ್ಯಾನಿಂಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕಳಿಸಲಾಗಿರ್ತಕ್ಕಂಥದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಸಣ್ಣ ಪುಟ್ಟ ಗಾಯಗಳಾಗಿರ್ತಕ್ಕಂಥದ್ದು. ಈಗ ಸದ್ಯ ಅವ್ರನ್ನ ವಿಜಯ ಹಾಸ್ಪಿಟಲ್ ಅಂದ್ರೆ ಬೆಳಗಾವಿಯ ವಿಜಯ ಹಾಸ್ಪಿಟಲ್ ಅಲ್ಲಿ ಈಗ ಅಂದ್ರೆ ಸ್ಕ್ಯಾನ್ ಅನ್ನ ಮಾಡಿ ವಾರ್ಡ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ಸಣ್ಣ ಗಾಯ ಆಗಿದೆ ಅಂತ ಹೇಳಿ ಸದ್ಯ ವೈದ್ಯರು ಹೇಳ್ತಾ ಇದ್ದಾರೆ ಪೃಥ್ವಿರಾಜ್.
ಚಾಲಕ ಹೇಗಿದ್ದಾನೆ ಅಂತ? ಯಾಕೆಂದ್ರೆ ಆ ದೃಶ್ಯಾವಳಿ ನೋಡ್ತಾ ಇದ್ರೆ ಮೇಜರ್ ಆಗಿ ಡ್ಯಾಮೇಜ್ ಮೇ ಬಿ ಆ ಡ್ರೈವರ್ಗೆ ಆಗಿರುವಂತ ಚಾನ್ಸಸ್ ಕೂಡ ನೋಡ್ಬೋದು. ಅದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಗ್ತಾ ಚಂದ್ರಕಾಂತ್?
ಚಾಲಕನ ಬಗ್ಗೆ ಏನು ಸ್ಪಷ್ಟವಾದ ಮಾಹಿತಿ ಸಿಕ್ಕಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಪೃಥ್ವಿರಾಜ್, ಚಾಲಕನ ಬಗ್ಗೆ ಏನು ಸ್ಪಷ್ಟವಾದ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಏನು ಈಗ ಅವ್ರ ಕುಟುಂಬಸ್ಥರು ಕೂಡ ಆಸ್ಪತ್ರೆಗೆ ಬಂದಿದ್ದಾರೆ. ಅವ್ರ ಮಗ ಮತ್ತು ಸಹೋದರಿಯರು ಕೂಡ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ನೋಡಕ್ಕೆ ಆಸ್ಪತ್ರೆಗೆ ದೌಡಾಯಿಸಿದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬರುವ ಸಾಧ್ಯತೆ ಇದೆ.
ಓಕೆ, ಧನ್ಯವಾದ ಚಂದ್ರಕಾಂತ್ ಸುಗಂಧಿ ನಿಮ್ಮೆಲ್ಲ ಮಾಹಿತಿಗಾಗಿ. ನಿಮಗೆ ತೋರಿಸ್ತಾ ಇದ್ವಿ, ದೃಶ್ಯಾವಳಿಗಳಲ್ಲೂ ಗಮನಿಸ್ಬೋದು. ಹಾಗೆ ಅಲ್ಲಿ ಆ ಕಾರ್ ಒಳಗಡೆ ವೈಟ್ ಕಲರ್ ಅನ್ನ ಕೂಡ ನೀವು ನೋಡ್ತಾ ಇದ್ರಲ್ಲ, ಅಲ್ಲಿ ಏರ್ ಬ್ಯಾಗ್ ಎಲ್ಲ ಓಪನ್ ಆಗಿದೆ ಗುದ್ದುತ್ತಿದ್ದ ಹಾಗೆ. ಸೊ ಹೀಗಾಗಿ ಅದೃಷ್ಟವಶಾತ್ ಯಾವುದೇ ಒಂದು ಮೇಜರ್ ಆಗಿ ಡ್ಯಾಮೇಜ್ ಆಗಿಲ್ಲ. ಬೆನ್ನಿಗೆ ಮತ್ತೆ ಸ್ವಲ್ಪ ಮುಖಕ್ಕೆ ಏಟಾಗಿದೆಯಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ. ಆ ದೃಶ್ಯಾವಳಿಗಳು ಕೂಡ ಸಿಕ್ಕಿದೆ, ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಹಾಗೆ ಚನ್ನರಾಜ ಹಟ್ಟಿಹೊಳಿ ಅವ್ರಿಗೂ ಕೂಡ ಸ್ವಲ್ಪ ಗಾಯ ಆಗಿದೆಯಂತೆ, ತಲೆಗೆ ಸ್ವಲ್ಪ ಪೆಟ್ಟು ಬಿದ್ದಿರುವಂಥದ್ದು. 3 ಜನ ಟೋಟಲಿ ಇದ್ರು ಅನ್ನುವಂಥದ್ದು ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇದೆ. ಚಾಲಕ ಸೇರಿದಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮತ್ತೆ ಚನ್ನರಾಜ್ ಹಟ್ಟಿಹೊಳಿ ಅವರು. ಅವರ ಲಕ್ಕಿ ಕಾರ್ ಅದು, ಎಲ್ಲೋದ್ರೂ ಕೂಡ ಆ ಕಾರನ್ನೇ ಯೂಸ್ ಮಾಡ್ತಾ ಇದ್ರು. ಆ ಲಕ್ಕಿ ಕಾರ್ ಇವತ್ತವರ ಪ್ರಾಣವನ್ನ ಉಳಿಸಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ಅಪಘಾತವನ್ನ ಗಮನಿಸ್ತಾ ಇದ್ರೆ, ಯಾಕಂದ್ರೆ ತುಂಬಾ ಸ್ಪೀಡಲ್ಲೇ ಹೋಗ್ತಾ ಇದ್ರು, ಬೆಳಿಗ್ಗೆ ಅಲ್ವಾ, ಯಾವುದೇ ರೀತಿಯಾದಂಥ ಟ್ರಾಫಿಕ್ಕು ಇರೋದಿಲ್ಲ, ಒನ್ ವೇ ಬೇರೆ ಹೋಗ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಆ ಸಡನ್ ಆಗಿ ಮಾರ್ಗ ಮಧ್ಯದಲ್ಲಿ ಆ ರಸ್ತೆಯಲ್ಲಿ ನಾಯಿ ಬಂದಿದೆ. ಆ ನಾಯಿಯನ್ನ ತಪ್ಪಿಸ್ಲಿಕ್ಕೆ ಹೋಗಿ, ಎಲ್ಲಿ ಗುದ್ಬಿಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ತಪ್ಪಿಸ್ಲಿಕ್ಕೆ ಹೋಗಿ ಈ ಅಪಘಾತ ಆಗಿದೆ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂತ ಒಂದು ಮಾಹಿತಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಿದಂಥ ಸಂದರ್ಭದ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಟ್ಟ ಬಳಿಕ ಈಗ ವಾರ್ಡ್ಗೆ ಶಿಫ್ಟ್ ಮಾಡಲಾಗ್ತಾ ಇರುವಂತ ದೃಶ್ಯಾವಳಿ ಇದು. ಬೆಳಗಾವಿಯ ಕಿತ್ತೂರಿನ ಬಳಿ ಈ ಘಟನೆ ನಡೆದಿದೆ. ಆಕ್ಚುಲಿ ನಿನ್ನೆ ಎಲ್ಲ ಅವರು CLP ಸಭೆ ಎಲ್ಲ ಇತ್ತು, ಕಾಂಗ್ರೆಸ್ ಸಭೆ ಇತ್ತಲ್ಲ, ಅದೆಲ್ಲ ಭಾಗಿಯಾಗಿ ನಂತರ ವಾಪಸ್ ಹೋಗ್ತಾ ಇದ್ರು ಬೆಳಗಾವಿಗೆ. ಈ ಸಂದರ್ಭದಲ್ಲಿ ನಡೆದಿರುವಂತ ಒಂದು ಘಟನೆ. ಬೆಂಗಳೂರಿಂದ ವಾಪಸ್ ಬೆಳಗಾವಿಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅಪಘಾತ ಸಂಭವಿಸಿದೆ. Out of danger Lakshmi Hebbalkar ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರ ಲಕ್ಕಿ ಕಾರ್ ಅವರ ಜೀವವನ್ನ ಉಳಿಸಿದೆ. ಗುದ್ದುತ್ತಿದ್ದ ಹಾಗೆ ಏರ್ ಬ್ಯಾಗ್ ಎಲ್ಲ ಓಪನ್ ಆಗಿದೆ. ಅದು ಆ ದೃಶ್ಯಾವಳಿಗಳಲ್ಲೂ ಕೂಡ ಕಾಣಿಸ್ತಾ ಇದೆ, ಆ ಫೋಟೋಗಳಲ್ಲೂ ಕೂಡ ಕಾಣಿಸ್ತಾ ಇದೆ. ನೋಡಿ, ಸೀದಾ ಹೋಗಿ ಮಧ್ಯಕ್ಕೆ ಗುದ್ದಿರೋದು. ಆ ಕಾರು ಸೀದಾ ಮಧ್ಯಕ್ಕೆ ಹೋಗಿ ಗುದ್ದಿದೆ. ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತನಾಡಿದ್ದಾರೆ ಅಲ್ಲಿ ನೋಡಿ, ದಯಮಾಡಿ ಅಂತೆಲ್ಲ ಮಾತನಾಡಿದ್ದಾರೆ. ಅಂದ್ರೆ ಆರಾಮಾಗಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ನಾನು ಆರಾಮಾಗಿದ್ದೇನೆ, ಬೇರೆ ರೀತಿಯಾದಂಥ ಮೆಸೇಜ್ಗಳು ಹೋಗೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಅವರೇ ಮಾತನಾಡಿ ಅಲ್ಲಿ ಹೇಳ್ತಾ ಇದ್ದಾರೆ ಅಲ್ಲಿ ಬಂದಿದ್ದಂಥವ್ರಿಗೆ.
ದಯಮಾಡಿ ದಯಮಾಡಿ ಏನಾಗಿಲ್ಲ, ನೀವೆಲ್ಲ ಯಾಕೆ ಬಂದ್ರಿ? ದಯಮಾಡಿ ನನಗೆ ಏನಾಗಿಲ್ಲ, ನೀವೆಲ್ಲ ಯಾಕೆ ಬಂದ್ರಿ? ದಯಮಾಡಿ
ನೋಡ್ಲಿಕ್ಕೆ ಬಂದಿದ್ರಲ್ಲ ಅವ್ರುಗಳಿಗೆ ಹೇಳ್ತಾ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ನೀವೆಲ್ಲ ಯಾಕೆ ಬಂದ್ರಿ, ದಯಮಾಡಿ ಬರಬೇಡಿ, ನನ್ಗೇನಾಗಿಲ್ರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಮೇಡಮ್, ನಿಮ್ಮನ್ನು ನೋಡ್ಲಿಕ್ಕೆ ಬಂದ್ವಿ ಅಷ್ಟೇ ಅಂತ ಅಲ್ಲಿದ್ದಂಥವ್ರು ಹೇಳ್ತಾ ಇರುವಂಥದ್ದು. ನಮ್ಗೇನಾಗಿಲ್ಲ, ದಯಮಾಡಿ ನೀವೆಲ್ಲ ಯಾಕೆ ಬಂದ್ರಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳ್ತಾ ಇದ್ದಾರೆ. ಇದು ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟ ಬಳಿಕ ವಾರ್ಡ್ಗೆ ಶಿಫ್ಟ್ ಮಾಡುವಂಥ ಸಂದರ್ಭದ ವಿಡಿಯೋ ನಮಗೆ ಸಿಕ್ಕಿರೋದು, ಅದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಕಿತ್ತೂರು ಬಳಿಯ ಅಂಬಡಗಟ್ಟಿಯಲ್ಲಿ ಈ ಒಂದು ಘಟನೆ ನಡೆದಿದೆ. CLP ಸಭೆಯನ್ನ ಮುಗಿಸ್ಕೊಂಡು ಅಕ್ಕ ಮತ್ತು ತಮ್ಮ, ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಚನ್ನರಾಜ್ ಹಟ್ಟಿಹೊಳಿ ಹೋಗ್ತಾ ಇದ್ರು.
ಈ ಸಂದರ್ಭದಲ್ಲಿ ಬೆಳಗಿನ ಜಾವ ನಡೆದಿರುವಂಥ ಒಂದು ಘಟನೆ. ಈಗ 6 ಗಂಟೆ ಅಂದರೆ ಎಲ್ರಿಗೂ ಗೊತ್ತಲ್ಲ, ಇನ್ನೂ ಕತ್ಲಿರುತ್ತೆ. ಅದರಲ್ಲೂ ಹೆವಿ ಚಳಿ ಬೇರೆ ಇದ್ದಂಥ ಸಂದರ್ಭದಲ್ಲಿ, ಅದರಲ್ಲೂ ಮೇಯ್ನ್ ರೋಡಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಮಂಜಿರುತ್ತೆ. ಈ ಟೈಮ್ನಲ್ಲಿ ಆಗಿದೆ ಘಟನೆ. ಚಾಲಕ ಓಡಿಸ್ಬೇಕಾದ್ರೆ ನಾಯಿ ಬೇರೆ ಅಡ್ಡ ಬಂತಂತೆ. ಸೊ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಮರಕ್ಕೋಗಿ ಗುದ್ದಿರೋದು ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂಥ ಪ್ರಾಥಮಿಕ ಮಾಹಿತಿ. ಆ ದೃಶ್ಯಾವಳಿ ಹಾಗೆ ಅವರೀಗ ಪ್ರಾಣಾಪಾಯದಿಂದ ಪಾರಾಗಿರುವಂಥದ್ದು ಅದೃಷ್ಟ. ಜೋರಾಗಿ ಹೋಗಿ ಗುದ್ದಿರುವಂಥದ್ದು ಕಾರು, ಹೈ ಹ್ಯಾಂಡ್ ಕಾರ್ ಬೇರೆ. ಸೊ ಹೀಗಾಗಿ ಆ ಮರಕ್ಕೆ ಟಚ್ ಆಗ್ತಿದ್ದ ಹಾಗೆ ಏರ್ ಬ್ಯಾಗ್ ಎಲ್ಲ ಓಪನ್ ಆಗಿದೆ. ಸೊ ಹೀಗಾಗಿ ಸೇಫ್ ಆಗಿದ್ದಾರೆ. ಅಪಘಾತ ಏನೋ ದೊಡ್ಡದಾಗೆ ನಡೆದಿದೆ, ಆದರೆ ಅದರಲ್ಲಿದ್ದಂಥವ್ರು ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಹಾಗೆ ಆ ದೃಶ್ಯಾವಳಿಗಳನ್ನು ಕೂಡ ಗಮನಿಸ್ಬೋದು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತನಾಡ್ತಾ ಇದ್ದಾರೆ, ಆರಾಮಾಗಿದ್ದಾರೆ, ದಯಮಾಡಿ ಯಾರು ಬರಬೇಡಿ, ಅಂಥದ್ದು ಏನಾಗಿಲ್ಲ ನನಗೆ ಅಂತಲೂ ಕೂಡ ಅಲ್ಲಿ ಬಂದಿದ್ದಂಥವ್ರಿಗೆ ಹೇಳ್ತಾ ಇದ್ರು ಲಕ್ಷ್ಮಿ ಹೆಬ್ಬಾಳ್ಕರ್.
ದಯಮಾಡಿ ಏನಾಗಿಲ್ಲ, ನೀವೆಲ್ಲ ಯಾಕೆ ಬಂದ್ರಿ? ದಯಮಾಡಿ ನನಗೆ ಏನಾಗಿಲ್ಲ, ನೀವೆಲ್ಲ ಯಾಕೆ ಬಂದ್ರಿ? ದಯಮಾಡಿ ದಯಮಾಡಿ ಏನಾಗಿಲ್ಲ, ನೀವೆಲ್ಲ ಯಾಕೆ ಬಂದ್ರಿ? ದಯಮಾಡಿ
ಬೆಂಗಳೂರಲ್ಲಿ ತಡರಾತ್ರಿಯವರೆಗೂ CLP ಸಭೆ ಇತ್ತು. CLP ಸಭೆಯಲ್ಲಿ ಸಚಿವರು ಹಾಗೆ ಶಾಸಕರಾಗಿರುವಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಭಾಗಿಯಾಗಿದ್ರು. ಇನ್ನು ಅವರ ಸಹೋದರ MLC ಕೂಡ ಹೌದು, ವಿಧಾನ ಪರಿಷತ್ನ ಸದಸ್ಯರು ಅವರು ಕೂಡ ಭಾಗಿಯಾಗಿದ್ರು. ಇಬ್ಬರೂ ಕೂಡ ಕಾರ್ಯಕ್ರಮವನ್ನು ಮುಗಿಸಿ ಬೆಳಗಾವಿಗೆ ವಾಪಸ್ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಬೆಳಗಾವಿಯ ಬಳಿನೇ ಆಗಿರುವಂಥದ್ದು, ಬೆಳಗಾವಿಯ ಕಿತ್ತೂರಿನ ಬಳಿ ನಡೆದಿರುವಂಥ ಒಂದು ಘಟನೆ. ಕಿತ್ತೂರು ಬಳಿಯ ಅಂಬಡಗಟ್ಟಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಈ ಸಂದರ್ಭದಲ್ಲಿ ಪತ್ರಕರ್ತರು ಕೂಡ ಹೋಗಿದ್ರು, ಏನಾಯಿತು ಏನು ಅಂತ ಸಹಜವಾಗಿ ಮಾಹಿತಿಯನ್ನು ಕೊಡಬೇಕಲ್ಲ. ಹೋದಂಥ ಸಂದರ್ಭದಲ್ಲಿ ನೋಡ್ಲಿಕ್ಕೆ ಹೋದಾಗ ದಯಮಾಡಿ ನೀವೇನಕ್ಕೆ ಬಂದ್ರಿ, ನಾನು ಆರಾಮಾಗೇ ಇದ್ದೇನೆ ಅನ್ನುವಂಥದ್ದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾ ಇದ್ದಾರೆ. ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾರೆ, ಅವರಿಗೆ ಟ್ರೀಟ್ಮೆಂಟನ್ನು ಕೊಡಲಾಗಿತ್ತು. ಟ್ರೀಟ್ಮೆಂಟನ್ನು ಕೊಟ್ಟು ನಂತರ ವಾರ್ಡ್ಗೆ ಶಿಫ್ಟ್ ಮಾಡುವಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಆ ಬ್ಲ್ಯಾಕ್ ಕಲರ್ ಕಾರ್ ತೋರಿಸ್ತಾ ಇದೀವಲ್ಲ, ಆಲ್ಮೋಸ್ಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಕಾರನ್ನೇ ಉಪಯೋಗ ಮಾಡೋದು, ಇದನ್ನೇ ಯೂಸ್ ಮಾಡೋದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಅವರ ಲಕ್ಕಿ ಕಾರ್ ಅಂತ ಅವ್ರು ಟ್ರೀಟ್ ಮಾಡ್ತಾರೆ ಆ ಕಾರನ್ನು. ಆ ಲಕ್ಕಿ ಕಾರ್ ಇವತ್ತು ಆಕ್ಸಿಡೆಂಟ್ ಆಗಿರ್ಬೋದು, ಆದರೆ ಅವರ ಜೀವವನ್ನು ಉಳಿಸಿದೆ, ಜೀವವನ್ನು ಉಳಿಸಿದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರದು. ಅವರು ಮತ್ತೆ ಅವರ ಸಹೋದರ ಇಬ್ಬರು ಕೂಡ ಔಟ್ ಆಫ್ ಡೇಂಜರ್, ಸಣ್ಣ ಪುಟ್ಟ ಗಾಯಗಳಾಗಿದೆ ಅಷ್ಟೇ. ಮಾತನಾಡ್ತಿದ್ದಾರೆ ಅಂದರೆ ಆರಾಮಾಗೇ ಇದ್ದಾರೆ ಸದ್ಯಕ್ಕೆ, ಸಣ್ಣ ಪುಟ್ಟ ಗಾಯಗಳೊಂದಿಗೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಬೆಳಗಿನ ಜಾವ 6 ಗಂಟೆಯ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ.
ದಯಮಾಡಿ ಏನಾಗಿಲ್ಲ.
ಹೆಬ್ಬಾಳ್ಕರ್ ಮೇಡಮ್ ಅವರು ಬೆಂಗಳೂರಿಂದ ಬೆಳಗಾವಿ ಬರ್ತಾ ಇರಬೇಕಾದ್ರೆ ಇವತ್ತು ಬೆಳಗಿನ ಜಾವ ಅಂಬಡಗಟ್ಟಿ ಹತ್ರ ಕಾರ್ ಆಕ್ಸಿಡೆಂಟ್ ಆಯಿತು. ಅದರಲ್ಲಿ ಅವ್ರಿಗೆ ಹೆಚ್ಚು ಪೆಟ್ಟಾಗಿದೆ. ಅದಕ್ಕೆ ಅವ್ರ ಕುತ್ತಿಗೆ ಮತ್ತು ಬೆನ್ನು ಅಂದರೆ ಹೆಚ್ಚಿಗೆ ಪೆಟ್ಟಾಗಿರೋದ್ರಿಂದ ಅವ್ರು ಹಾಸ್ಪಿಟಲ್ಗೆ ಬಂದಿದ್ದರು. ನಾನೇ ಡ್ಯೂಟಿ ಮ್ಯಾಗ ಇರೋದ್ರಿಂದ ಅವ್ರಿಗೆ ಚಿಕಿತ್ಸೆ ನೀಡಿದ್ದೀನಿ. ಅವ್ರಿಗೆ ಆ್ಯಂಟಿಬಯೋಟಿಕ್ಸ್ ಕೊಟ್ಟಿದ್ದೀನಿ ಮತ್ತು ಅನಾಲಿಸಿಸ್ ಕೊಟ್ಟಿದ್ದೀನಿ. ಈಗ ಅವ್ರು ಚೇತರಿಸ್ಕೋತಾ ಇದ್ದಾರೆ. ಮತ್ತು MRI ಮಾಡಿದ್ವಿ. MRIಯಲ್ಲಿ ಅವರಿಗೆ L1 ಮತ್ತು L4 bone fracture ಆಗಿದೆ. ಅದಕ್ಕೆ ಅವ್ರಿಗೆ ರೆಸ್ಟ್ ಕೊಡಬೇಕಾಗತ್ತೆ. ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ನಾವು ಮತ್ತು ನ್ಯೂರೋಸರ್ಜನ್ ಕೂಡಿ ಕೊಡ್ತಾ ಇದ್ದೀವಿ.
ಸರ್, ಚನ್ನರಾಜ ಹಟ್ಟಿಹೊಳಿಗೆ ಏನಾಗಿತ್ತು?
ಚನ್ನರಾಜ ಹಟ್ಟಿಹೊಳಿಗೂ ತಲೆಗೆ ಪೆಟ್ಟಾಗಿದೆ. CT scan ಮಾಡಿದ್ವಿ. ಮೆದುಳಿಗೆ ಸ್ವಲ್ಪ ಬಾವು ಇದೆ. ಅದಕ್ಕೆ ಅವ್ರಿಗೂ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಅವರು ಚೇತರಿಸ್ಕೊತಾ ಇದ್ದಾರೆ.